ದೊಡ್ಡಬಳ್ಳಾಪುರದ ಪದವಿ ಮಹಿಳಾ ಕಾಲೇಜು ಸುಮಾರು 2023ರಲ್ಲಿ ಆಗಿನ ಶಾಸಕರಾದಂತಹ ಟಿ ವೆಂಕಟರಮಣಯ್ಯನವರು ಮಂಜೂರು ಮಾಡಿಸ್ಕೊಂಡ್ಬಂದಿರ್ತಾರೆ. ಅವರಿಗೂ ಆಗ ಮಂಜೂರು ಮಾಡಿರ್ತಕ್ಕಂಥ ವಿದ್ಯಾಮಂತ್ರಿಗಳಿಗೆ ಎಲ್ಲರಿಗೂ ಅಭಿನಂದನೆಗಳು. ಅದ್ರ ಜೊತೆಗೆ ಈಗಿನ ಶಾಸಕರಾಗಿರ್ತಕ್ಕಂಥ ಮಾನ್ಯ ಧೀರಜ್ ಮುನಿರಾಜರವರು ಸಹ ಕೆಲವು ಕೋರ್ಸ್ಗಳನ್ನು ಮಕ್ಕಳ ಅನುಕೂಲಕ್ಕಾಗಿ ತಂದಿರ್ತಾರೆ. ಅವರಿಗೂ ಸಹ ಅಭಿನಂದನೆಗಳು. 23ರಿಂದ ಈಚೆಗೆ ಶಾಲೆ ಒಂದು ಪ್ರೌಢಶಾಲೆಯ ಕೆಲ ಕೊಠಡಿಗಳಲ್ಲಿ ನಡೀತಾ ಬಂದಿದೆ. 200 ಜನ ಇದ್ದಂತಹ ವಿದ್ಯಾರ್ಥಿಗಳ ಸಂಖ್ಯೆ ಈಗ ಕುಸಿದ ಹೋಗಿದೆ. ಆದರೆ ಇವತ್ತು ವಿದ್ಯಾ ಇಲಾಖೆಯಿಂದ ಶಾಲಾ ಕಟ್ಟಡಕ್ಕೆ ಸುಮಾರು 5 ಕೋಟಿ ರೂಪಾಯಿ ದುಡ್ಡು ಮಂಜೂರಾಗಿದ್ದರೂ ಸಹ ಸುಮಾರು 5 ವರ್ಷಗಳಿಂದ ಯಾವುದೇ ಒಂದು ಜಾಗವನ್ನು ಮಹಿಳಾ ಪದವಿ ಕಾಲೇಜಿಗೆ ಒಂದು ಜಾಗವನ್ನು ಗುರುತಿಸಲಿಕ್ಕೆ ತಾಲೂಕು ಆಡಳಿತ ವಿಫಲವಾಗಿದೆ. ಇದನ್ನು ಅನೇಕ ಬಾರಿ ತಹಸೀಲ್ದಾರ್ ಗಮನಕ್ಕೆ ತಂದಿರ್ತೇನೆ, ಶಾಸಕರ ಬಳಿ ಚರ್ಚೆ ಮಾಡಿದ್ರು ಸಹ ಅಲ್ಲೆಲ್ಲ ಜಾಗ ಕೊಟ್ಟಿದ್ದೀವಿ, ಇಲ್ಲಿ ತೋರಿಸಿದ್ದೀವಿ ತೋರಿಸಿದ್ದೀವಿ ಅಂತಕ್ಕಂಥ ಕಾಲಹರಣ ಆಗ್ತಾ ಇದೆ. ಆದರೆ ಈಗ PUCಲೆಲ್ಲ ಒಳ್ಳೆ ಫಲಿತಾಂಶ ಬರ್ತಾ ಇದೆ, SSLC ಫಲಿತಾಂಶ ಬರ್ತಾ ಇದೆ, ಇದೆಲ್ಲ ಹೇಳ್ತೀವಿ. ಮಕ್ಕಳುಗಳಿಗೆ ಕಾಲೇಜು ಅಂದರೆ ಸರ್ಕಾರಿ ಕಾಲೇಜು ಬಡ ಮಕ್ಕಳಿಗೆ ಇವತ್ತು ಮರೀಚಿಕೆ ಆಗಿದೆ. ಹೇಳ್ತಾರೆ 4 ಇದರಲ್ಲಿ ಮಕ್ಕಳು ಓದಿಸ್ಬೇಕು ಅಂತ ತಂದೆ ತಾಯಿ ಕಷ್ಟಪಟ್ಟಿರ್ತಾರೆ. ಯಾವುದೋ ಒಂದು ಕಾಲೇಜು ಅಂತ ನೋಡಿದಾಗ ಇಲ್ಲಿ ಅಯ್ಯೋ ಗುಂಪಲ್ಲಿ ಏನು ಕಲಿಸ್ತಾರೋ ವಾತಾವರಣ ಇರಬೇಕು ಮಕ್ಕಳು ತಂದೆ ತಾಯಿ ಸೇರಿಸ್ಲಿಕ್ಕೂ ಸಹ. ಇಲ್ಲಿ ಯಾವುದೇ ರೀತಿಯ ವಾತಾವರಣ ಕಾಣಿಸ್ತಾ ಇಲ್ಲ. ಉದಾಹರಣೆಗೆ ಈಗ ಪಾಸ್ಕಾನ್ ಅಂತಕ್ಕಂಥ ಕಂಪ್ನಿ ಹಾಗೂ ಹಲವಾರು ಇದಕ್ಕೆ ಇವತ್ತು ನೂರಾರು ಎಕರೆ ಜಾಗ ಮಂಜೂರು ಮಾಡ್ತಾರೆ. ಯಾವುದೋ ಕ್ವೀನ್ ಸಿಟಿ ಅಂತ ಬರುತ್ತೆ, ಅದಕ್ಕೆ ನೂರಾರು ಎಕರೆ ಜಾಗ ಮಂಜೂರು ಮಾಡ್ತಾರೆ. ಆದರೆ ಸುಮಾರು 5 ವರ್ಷಗಳಿಂದ ಜಾಗ ಇಲ್ಲದೆ ಒಂದು ಕುರಿ ದೊಡ್ಡಿ ಥರ ಮಕ್ಕಳು ಇವತ್ತು ಹೆಣ್ಣುಮಕ್ಕಳು ಪಾಠ ಕಲಿತಾ ಇದ್ದಾರೆ ಅಂದರೆ ಇದು ನಾವು ನೀವೆಲ್ಲ ಯೋಚನೆ ಮಾಡಬೇಕಾಗಿದೆ. ದಯವಿಟ್ಟು ಇವತ್ತೇನು ನಮ್ಮ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತಕ್ಕಂಥದ್ದಿದೆ. ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರದ ಏನು ಮಹಿಳೆಯರು ಸಬಲೀಕರಣ ಆಗಬೇಕು, ಮಹಿಳೆಯರಿಗೆ ಆರ್ಥಿಕ ಶಕ್ತಿ ಬರಬೇಕು, ಮಹಿಳೆಯರು ವಿದ್ಯಾವಂತರಾಗಬೇಕು, ಮಹಿಳೆಯರ ಆಚೆಗೆ ಬರಬೇಕು ಅಂದರೆ ನೀವೇನು ಈ ಕಾರ್ಖಾನೆಗಳು ತಂದಿದ್ದೀರಿ, ಈ ಕಾರ್ಖಾನೆಗಳಲ್ಲಿ ಮುಂದಿನ ದಿನಗಳಲ್ಲಿ ಸ್ಥಳೀಯ ನಮ್ಮ ಬಡ ಮಕ್ಕಳು ಆ ಕಾರ್ಖಾನೆಗಳಲ್ಲಿ ಕೆಲಸ ಮಾಡಬೇಕು ಅಂತಂದರೆ ವಿದ್ಯಾಭ್ಯಾಸ ಮಾಡಬೇಕಾಗಿದೆ, ಡಿಗ್ರಿ ಕಂಪ್ಲೀಟ್ ಆಗಬೇಕು, ಡಿಗ್ರಿಲಿ ಕೋರ್ಸ್ಗಳು ಕಲಿಬೇಕು. ಅವ್ರಿಗೆ ವಾತಾವರಣ ಸೃಷ್ಟಿ ಮಾಡದೆ ನೀವು ಕಾರ್ಖಾನೆಗಳು ತಂದರೆ ಬಡವ್ರ ಮಕ್ಕಳು ಓದಲಿಕ್ಕೆ ಅವಕಾಶ ಇರೋದಿಲ್ಲ, ದೊಡ್ಡ ದೊಡ್ಡ ಕಾಲೇಜುಗಳಲ್ಲಿ ಹೋಗೋದಕ್ಕೆ ದುಡ್ಡಿರೋದಿಲ್ಲ, ಅವರು ಮಾಮೂಲಿ ಯಾವ್ದಾದ್ರು ಗಾರ್ಮೆಂಟ್ಸು ಅಲ್ಲಿ ಇಲ್ಲಿ ಹೋಗ್ತಕ್ಕಂಥ ಸಂದರ್ಭ ಬರುತ್ತೆ. ನೀವು ಮಾಡಿರ್ತಕ್ಕಂಥ ಕಂಪ್ನಿಗೆ ಹೊರ ರಾಜ್ಯದವರು ಅವರು ಇವರು ಬಂದು ಸೇರಲಿಕ್ಕೆ ನಮ್ಮ ಜಾಗ, ನಮ್ಮ ರೈತರ ಜಮೀನುಗಳನ್ನ ಕೊಟ್ಟಂಗಾಗ್ತದೆ. ಆದ ಕಾರಣ ನೀವೇನು ಇವತ್ತು ಕಾರ್ಖಾನೆಗಳು ತರ್ತಿದ್ದೀರಿ, ಇವತ್ತೇನು ಕ್ವೀನ್ ಸಿಟಿ ತಂದಿದ್ದೀರಿ, ಇವೆಲ್ಲ ಯಶಸ್ಸಾಗಬೇಕು. ಅಲ್ಲಿನ ನಮ್ಮ ಸ್ಥಳೀಯ ಮಕ್ಕಳು ಉದ್ಯೋಗ ಸಿಗಬೇಕು ಅಂದರೆ ವಿದ್ಯಾವಂತರಾಗಬೇಕಾಗಿದೆ. ಹಂಗಾಗಿ ನಮ್ಮ ಮಹಿಳೆಯರು ಇವತ್ತೇನು ಮಹಿಳಾ ಕಾಲೇಜಿದೆ, ಅದಕ್ಕೆ ದಯವಿಟ್ಟು ಜಾಗ ಮಂಜೂರು ಮಾಡಿಕೊಡಿ ಅಂತೇಳಿ ಹಿಂದೆ ಮೌಖಿಕವಾಗಿ ಎಷ್ಟೇ ಬಾರಿ ಹೇಳಿದ್ರು ಸಹ ಯಾರೂ ಸ್ಪಂದನೆ ಮಾಡದೇ ಇರೋ ಕಾರಣ ನಾಳೆ ಬೆಳಿಗ್ಗೆ 11 ಗಂಟೆಗೆ ಸಿದ್ದಲಿಂಗಯ್ಯ ವೃತ್ತದಿಂದ ಅರೆಬೆತ್ತಲೆ ಪ್ರತಿಭಟನೆ ಮಾಡೋದ್ರ ಮುಖಾಂತರ ತಹಸೀಲ್ದಾರರು ಹಾಗೂ ಎಲ್ಲ ಅಧಿಕಾರಿಗಳಿಗೆ ಮನವಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇನೆ.